ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ತುಂಬಾ ಜನರಿಗೆ ನಾವು ಇನ್ನೊಬ್ಬರ ಹಾಗೆ ಇರ್ಬೇಕು ಅಂತ ಹೇಳುವಂತ ಬಹಳಷ್ಟು ಈ ಉದರದೊಳಗಿಂದ ಹೊರಗೆ ಬಂದು ಚೆಲ್ತಾ ಇರುತ್ತೆ. ಸೊ ಬನ್ನಿ, ಎಲ್ಲರೂ ನನ್ನಾಗೋಣ. ನನ್ನ ಹಾಗೆ ಅಂತ ಹೇಳಿದ್ರೆ ಯಾರಿರ್ಬೋದು? Half boiled. First ನೀವು ಹಾಫ್ ಬಾಯ್ಲ್ಡ್ ಆಗ್ಬೇಕಂತ ಹೇಳಿದ್ರೆ ನಿಮ್ಮ ಬಡತನದ ಒಂದು ವಿಸ್ತರಣೆಯ ಅವಧಿಯನ್ನ ಒಂದ್ 20 ವರ್ಷ ಕೇಳಿರಿ. ನನಗೆ ತಂದೆ ಇರ್ಲಿಲ್ಲ ಅಯ್ಯೋ ಅಂತ ಅಳಿ, ಸಿಕ್ಕಾಪಟ್ಟೆ ಕಷ್ಟಪಟ್ಟೆ ಅಂತ ಹೇಳಿ, ನಂತರ ಬೈ ಬರ್ತ್ ಹೆಲ್ತ್ ಇಲ್ಲ ಅಂತ ಹೇಳಿ, ಇದಕ್ಕೆಲ್ಲದನ್ನ ಈ ಜಾಹೀರಾತು ಕೊಡ್ಲಿಕ್ಕೋಸ್ಕರ ಹತ್ರದಲ್ಲಿ ಒಬ್ರನ್ನ ಇಟ್ಕೊಳ್ಳಿ, ಅವ್ರನ್ನ ಸಾಕಿ, ಅವರು ನಿಮ್ ಲೆವೆಲ್ಗೆ ಬರುವ ಹಾಗೆ ನೀವೇ ನೋಡ್ಕೊಳ್ಳಿ. ಅದರ ನಂತರ ನೀವು ನಿಮ್ಮದೇ ಆದ ಧಾಟಿಯಲ್ಲಿ ನೀವು ಮಾಡ್ತಾ ಇರುವಂತ ಕೆಲಸವನ್ನ ಮುಂದುವರ್ಸ್ಕೊಂಡು ಹೋಗಿ. ನಿಮ್ ಕಷ್ಟಗಳನ್ನ ನೀವು ಹೇಳಲೇಬೇಡಿ, ನಿಮ್ ಸಂತೋಷಗಳನ್ನು ನೀವು ಹೇಳಲೇಬೇಡಿ. ಊರೆಲ್ಲ ನಿಮ್ಮನ್ನ ತೆಗಳ್ತಾ ಇದ್ರೆ ಪಕ್ಕದಲ್ಲಿ ಕುತ್ಕೊಂಡವನೊಬ್ಬ ನಗ್ತಾ ಇರ್ತಾನೆ. ಅವನನ್ನ ನೋಡ್ಕೊಂಡು ನೀವು ಕರೆಕ್ಟ್ ಕರೆಕ್ಟ್ ಇವನ್ ಸರಿ ಇದ್ದಾನೆ, ಹಾಗಾಗಿ ನಾನು ಇವನ್ ಹಿಂದೆ ಇರ್ಬೇಕಂತ ಹೇಳೋದನ್ನ ಕಲ್ಪನೆ ಮಾಡ್ಕೊಳ್ಳಿ. ಕಲ್ಪನೆ ಮಾಡ್ಕೊಂಡ ತಕ್ಷಣ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಹೋಗಿ ಸೇರ್ಬೇಕು. ಕೆಲ್ಸಕ್ಕೆ ಹೋಗಿ ಸೇರಿದ ನಂತರ ಅಲ್ಲಿ ರೋದನೆ ಶುರು ಮಾಡ್ಬೇಕು. ನೀವಲ್ಲ, ನೀವು ಸಾಕೊಂಡಿರ್ತೀರಿ ನೋಡಿ, ಆ ಮನುಷ್ಯ ಮಾಡ್ತಾನೆ ಅದನ್ನ ಚೆನ್ನಾಗಿ. ಕಂಡಾಪಟ್ಟೆ ಕಷ್ಟ ಇತ್ತು ಅಂತ ಹೇಳಿ ಮತ್ತೆ ಶುರು ಆಗುತ್ತೆ ಶತಶತಮಾನಗಳ ಹೋರಾಟ. ಬ್ರಾಹ್ಮಣರ ಮೇಲೆ ಹೋರಾಟ, ದಲಿತರ ಮೇಲೆ ಹೋರಾಟ, ಬಡತನದ ಮೇಲೆ ಹೋರಾಟ, ಭಾರತದ ಮೇಲೆ ಹೋರಾಟ, ಯಾವ್ದಾದ್ರು ಇಟ್ಕೊಳ್ಳಿ. ಬಟ್ ಬಡತನದ ಮೇಲೆ ಹೋರಾಟ ಏನೋ ಭಯಂಕರ ಚಂದ ಅನಿಸಿತಪ್ಪ ನನ್ಗೆ. ನಂತರ ನಾನು ನನ್ನ ಆತ್ಮ ಸಾಕ್ಷಿಯಂತೆ ಬದುಕ್ತಿದ್ದೆ. ನನ್ನ ಅಂತರಾತ್ಮದ ಒಳಗೆ ಈ ಎಲ್ಲಾ ಪ್ರತಿಧ್ವನಿಗಳು ಭಗವದ್ಗೀತೆಯಲ್ಲಿರುವಂತೆ ಇದೆ ಅಂತ ಹೇಳೋದನ್ನ ಹೇಳ್ಕೊಳ್ಳಿಕ್ಕೆ ಶುರು ಮಾಡಿ. ನಂತರ ಚೂರು ಪಾರು ಗೂಗಲ್ ಅಲ್ಲಿ ಕದ್ದಿದ್ದು, ಪುಸ್ತಕದಲ್ಲಿಂದ ಎತ್ಕೊಂಡಿದ್ದು ಎಲ್ಲ ಸೇರ್ಸು ನೀವೇ ಒಂದು ಲೇಖನ ಬರೀರಿ. ಅದನ್ನ ಹೊಗಳಲಿಕ್ಕೆ ನೀವು ಸಾಕೊಂಡಿದ್ದೀರಲ್ಲ, ಅವ್ರು ಖಂಡಿತ ಬರೋದಿಲ್ಲ. ಅದನ್ನ ತೆಗೊಳ್ಳಿಕ್ಕೆ ಅವ್ರು ಬರ್ತಾ ಇರ್ತಾರೆ. ಅವ್ರನ್ನ ನೀವು ಬೆಳೆಸಿ. ಅದೆಲ್ಲ ಮಾಡಿದ ನಂತರ ಅವರು ನಾನಿದ್ದದ್ದೇ ಸುಳ್ಳು, ನಾನು ಹುಟ್ಟಿದ್ದೇ ಸುಳ್ಳು, ನಮ್ ಊರದಲ್ವೇ ಅಲ್ಲ, ನಮ್ಮ ಅಪ್ಪ ಅಮ್ಮ ಯಾರು ಇರ್ಲೇ ಇಲ್ಲ, ನಾನು ಪ್ರಣಾಳ ಶಿಶು ಅಂತೆಲ್ಲ ಜಾಹೀರಾತು ಕೊಡ್ತಾ ಇರ್ತಾರೆ. ಅದೆಲ್ಲ ಕೇಳ್ಕೊಂಡು ಚೆನ್ನಾಗಿ ನಮಗ್ ಬೇಕಾದ ಹಾಗೆ ಜೀವನ ಮಾಡ್ಕೊಂಡು ಹೋಗ್ಬೋದು. ಸರಿ, ಈ ಕತೆ ಯಾರಿಗೆಲ್ಲ ಸರಿ ಅನ್ಸುತ್ತೆ ಬನ್ನಿ ನೋಡೋಣ ಪಟ್ಟಿನ. ಫಸ್ಟ್ ಆಫ್ ಆಲ್ ಈ ಕತೆ ಶುರು ಆಗೋದು ಮಹಾತ್ಮ ಗಾಂಧೀಜಿ ಅವರಿಗೆ, ಟಿಪಿಕಲ್ ಮಹಾತ್ಮ ಗಾಂಧೀಜಿ ಅವರಿಗೆ ಕರೆಕ್ಟ್ ಆಗಿ ಸೂಟ್ ಆಗುವಂತ ಕತೆ.
ಅದರ ನಂತರ ನೆಹರು ಭಯಂಕರ ಸ್ವಾತಂತ್ರ್ಯ ಹೋರಾಟಗಾರರು, ಅವರಿಗೂ ಸೂಟ್ ಆಗುವಂತ ಕತೆ. ಅದರ ನಂತರ ದುರ್ಗೆ ಅಂತ ಅನ್ಸ್ಕೊಂಡಂತ ಇಂದಿರಾ ಗಾಂಧಿ, ಅವರಿಗೂ ಚೆನ್ನಾಗಿ ಸೂಟ್ ಆಗುತ್ತೆ. ಅದರ ನಂತರ ರಾಜೀವ್ ಗಾಂಧಿ ಹುತಾತ್ಮರಾದ್ರು, ಅವರಿಗೂ ಸೂಟ್ ಆಗತ್ತೆ. ಈಗ ಸೋನಿಯಾ ಗಾಂಧಿ ಸೂಟ್ ಆಗತ್ತೆ, ದೇವೇಗೌಡ್ರಿಗೆ ಸೂಟ್ ಆಗತ್ತೆ, ಸಿದ್ದರಾಮಯ್ಯ ಅವ್ರಿಗೆ ಸೂಟ್ ಆಗತ್ತೆ. ಹಾಗೆ ಈ ನರಳುತ್ತಾ ಇರುವಂತ ಎಲ್ಲಾ ಆತ್ಮಗಳಿಗೂ ಕೂಡ ಸೂಟ್ ಆಗತ್ತೆ. ಈ ಕತೆಗಳನ್ನೆಲ್ಲ ಹೇಳಲಿಕ್ಕೆ ಯಾರು ಇಟ್ಕೊಂಡಿದ್ದೀರಲ್ಲ ಅವ್ರ ಕಥೆಯನ್ನೇ ಸಂಪೂರ್ಣವಾಗಿ ಕೇಳ್ತಾ ಬನ್ನಿ. ಕೇಳಿ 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 ಒಂದಿನ ನೀವು ಸಹ ರಾಹುಲ್ ಗಾಂಧಿ ಅಂತೆ ಆಗ್ಬೋದು, ನೀವು ಸಹ ಪ್ರಿಯಾಂಕಾ ಗಾಂಧಿ ಅಂತೆ ಆಗ್ಬೋದು, ನೀವು ಸಹ ಯತೀಂದ್ರನಂತೆ ಆಗ್ಬೋದು, ನೀವು ಸಹ ಈ ದೇವನೂರು ಮಹಾದೇವ ಆಗ್ಬೋದು. ಹೀಗೆ ತುಂಬಾ ಹೆಸರುಗಳು ಸಿಗುತ್ತೆ, ಅದೆಲ್ಲ ಆಗ್ಬೋದು. ಇದೆಲ್ಲ ಆಗ್ಬೇಕಂತ ಹೇಳಿದ್ರೆ ಬೀಚಿ ಸಾಹಿತ್ಯವನ್ನ ಓದಿ. ಬೀಚಿ ಸಾಹಿತ್ಯವನ್ನ ಓದಿದ ನಂತರ ರವಿ ಬೆಳಗೆರೆ ಯಾರು ಅಂತ ತಿಳ್ಕೊಳ್ಳಿ. ರವಿ ಬೆಳಗೆರೆ ಯಾರು ಅಂತ ತಿಳ್ಕೊಂಡ ನಂತರ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಯಾರು ಅಂತ ತಿಳ್ಕೊಳ್ಳಿ, ಸಾಕು. ಇಷ್ಟು ಮಾಡಿದ್ರಿ ಅಂತ ಹೇಳಿದ್ರೆ ನೀವು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಪುರಸ್ಕಾರವನ್ನ ಪಡೆದು ಧರಣಿ ಕುತ್ಕೊಳ್ಳಿಕ್ಕೆ ಲಾಯಕ್ಕಿದ್ದೀರಿ ಅಂತ ಲೆಕ್ಕ, ಇಲ್ಲ ಹಣ ಮಾಡ್ಕೊಳ್ಳಿಕ್ಕೆ ಲಾಯಕ್ಕಿದ್ದೀರಿ ಅಂತ ಲೆಕ್ಕ. ಆಲೋಚನೆ ಮಾಡಿ, ಟೈಮ್ ಇದೆ. ಹೇಗಂದ್ರೂ ನಾವು ಹಾಫ್ ವರ್ಲ್ಡ್. ಬಾಯ್.